Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ಒಂದು ಪರಿಹಾರ ಬಂದು ವೆರಿ ಪವರ್ಫುಲ್ ಅಂತ ಹೇಳ್ಬಹುದು. ತುಂಬ ಶಕ್ತಿದಾಯಕವಾಗಿರುತ್ತೆ. ನಮ್ಮ ಮನೆಯಲ್ಲಿ ನಾವು ತುಂಬ ಚೆನ್ನಾಗಿ ದುಡ್ಡು ಕಾಸು ಸಮಸ್ಯೆಗಳು ಈ ಥರ ಏನೆಲ್ಲ ಒದ್ದಾಡ್ತಾ ಇದ್ದೀವಿ, ನಾವು ಒಂದೊಂದು ರೂಪಾಯಿಗೂ ಅಲೀತಾ ಇದ್ದೀವಿ, ಕಷ್ಟ ಸಮಸ್ಯೆಗಳು ಅನ್ನೋದು ಜಾಸ್ತಿ ಇದೆ ಅಂತ ಹೇಳ್ತಾರೆ ನೋಡಿ. ಅಂತಹವರು ತಪ್ಪದೆ ಯಾರಾದರೂ ನೀವು ನೋಡಿಬೇಕಂದ್ರೆ ನಿಮ್ಮ ಮನೆಗಳ ಹತ್ತಿರ ನೀವು ತುಳಸಿ ಕಟ್ಟೆಯನ್ನು, ತುಳಸಿ ಗಿಡವನ್ನು ಇಟ್ಕೊಂಡಿರ್ತೀರಲ್ವ, ಯಾರ ಮನೆ ಹತ್ರ ಇಟ್ಕೊಂಡಿರ್ತಾರೋ ಅವರ ಮನೆ ಹತ್ರ ನೆಗೆಟಿವ್ ಅನ್ನೋದು ತುಂಬಾ ಕಡಿಮೆ ಇರುತ್ತೆ. ತುಳಸಿ ಗಿಡವನ್ನು ಇಟ್ಕೊಂಡಿರುವ ಯಾರೇ ಆಗಿರಬಹುದು ಅವರ ಮನೆ ಹತ್ರ. ಇದು ಆರೋಗ್ಯ ದೃಷ್ಟಿಯಿಂದ ಕೂಡ ತುಂಬಾ ಒಳ್ಳೆಯದು. ನಮಗೆ 24 ಗಂಟೆಯಲ್ಲಿ 22 ಗಂಟೆಗಳ ಅವಕಾಶದಲ್ಲಿ ನಮಗೆ ಈ ಆಕ್ಸಿಜನ್ನನ್ನು ರಿಲೀಸ್ ಮಾಡುವಂಥ ಗಿಡ ತುಂಬ ಶಕ್ತಿದಾಯಕವಾಗಿರುತ್ತೆ. ನಮಗೆ ಏನೆಲ್ಲ ಸಮಸ್ಯೆಗಳು ಬಂದಿದೆ ಯಾರ ಹತ್ರ ಹೇಳ್ಕೊಳ್ಳೋದಕ್ಕಾಗೋದಿಲ್ಲ. ನಾವೇ ನಮ್ಮ ಪಾಡಿಗೆ ನಾವು ಸಮಾಧಾನವಾಗಿ ಇರಬೇಕಪ್ಪ, ನಮಗೆ ಸ್ವಲ್ಪ ಪೀಸ್ಫುಲ್ಲಾಗಿ ಇರಬೇಕು ಅಂತ ನಾವು ಬಯಸ್ತೀವಿ ನೋಡಿ. ಅಂತಹ ಸಮಯಗಳಲ್ಲಿ ನೀವು ತುಳಸಿ ಗಿಡದ ಹತ್ತಿರ ಪುಟ್ಟದಾಗಿ ಪರಿಹಾರ ಶಾಸ್ತ್ರಗಳಲ್ಲಿ ನಮಗೆ ತಿಳಿಸಿರುವ ತುಂಬ ಚೆನ್ನಾಗಿ ಇದನ್ನು ತಿಳಿಸ್ಕೊಟ್ಟಿದ್ದಾರೆ. ಯಾರು ಪ್ರತಿನಿತ್ಯ ಅವರ ಮನೆ ಹತ್ರ ತುಳಸಿ ಗಿಡಕ್ಕೆ ನಾವು ಎಷ್ಟೇ ಪೂಜೆ ಪುನಸ್ಕಾರಗಳು ಕೂಡ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೂ ಕೂಡ ಪೂಜೆ ಮಾಡಿದಷ್ಟೇ ಪುಣ್ಯ ಫಲ ನಮ್ಮದಾಗುತ್ತೆ. ಕೆಲಸಕ್ಕೆ ಹೋಗ್ತಿರೋ ಅಥವಾ ನೀವು ಸ್ಕೂಲು ಕಾಲೇಜು ಏನೇ ಇರಬಹುದು, ಹೋಗೋದಕ್ಕೂ ಮುಂಚೆ ಒಂದು ಚೊಂಬು ತುಂಬ ನೀವು ತುಳಸಿ ಗಿಡಕ್ಕೆ ನೀರನ್ನು ಹಾಕಿಬಿಟ್ಟು ಅದರ ಮಣ್ಣನ್ನು ಸ್ವಲ್ಪ ಹಣೆಗಿಟ್ಕೊಂಡು ನಿಮ್ಮ ಕೆಲಸವನ್ನು ಪ್ರಾರಂಭ ಮಾಡಿ ನೋಡಿ, ಎಷ್ಟು ಶಕ್ತಿದಾಯಕವಾಗಿರುತ್ತೆ. ಆ ದಿನ ನೀವೇನು ಕೆಲಸಕ್ಕೆ ಹೋಗಿರ್ತೀರೋ ಆ ಕೆಲಸವೆಲ್ಲ ನಿರ್ವಿಘ್ನವಾಗಿ ನೆರವೇರುವಂಥದ್ದು. ಅದಕ್ಕೋಸ್ಕರನೇ ತುಳಸಿ ಗಿಡ ಅನ್ನೋದು ನಮ್ಮ ಒಂದು ನಾವು ಮಾಡುವಂಥ ಸಂಪ್ರದಾಯಗಳಲ್ಲಿ ತುಂಬಾ ವಿಶೇಷವಾದ ಸ್ಥಾನ ಇದೆ ಸ್ನೇಹಿತರೆ. ಅದಕ್ಕೋಸ್ಕರ ತುಳಸಿ ಗಿಡ ಯಾವ ಥರ ಬೆಳೀತಾ ಇದೆ, ನಮ್ಮ ಜೀವನದಲ್ಲಿ ಆಗುವ ಅಭಿವೃದ್ಧಿಯ ನಾವು ಏನು ಏಳು ಬೀಳುಗಳನ್ನು ನೋಡ್ತೀವಿ, ಅಭಿವೃದ್ಧಿಯನ್ನು ಕಾಣ್ತೀವಿ, ಪ್ರತಿಯೊಂದು ಕೂಡ ತುಳಸಿ ಗಿಡ ತೋರಿಸ್ಕೊಡುತ್ತೆ. ನಮ್ಮ ಮನೆಯಲ್ಲಿ ನಡೆಯುವಂಥ ಏನು ಮುಂದೆ ನಮಗೆ ಒಳ್ಳೆಯದಾಗ್ತಾ ಆಗುತ್ತಾ ಅನ್ನೋದು ಕೂಡ ತುಳಸಿ ಗಿಡ ತೋರಿಸುತ್ತೆ. ನಮಗೇನಾದರೂ ಕಷ್ಟಗಳು ಬರುತ್ತಾ ಅನ್ನೋದು ಕೂಡ ತುಳಸಿ ಗಿಡ ತೋರಿಸುತ್ತೆ. ಅಷ್ಟು ಚೆನ್ನಾಗಿರುವಂಥ ಒಂದು ಪರಿಹಾರವನ್ನು ಈ ದಿನ ತಿಳಿಸ್ತಾ ಇದ್ದೀನಿ. ಯಾವುದು ಪೂಜೆ ಇಲ್ಲ, ಯಾವುದು ರೆಮಿಡಿಗಳು ಕೂಡ ಅಷ್ಟು ಕಷ್ಟಪಡುವಂಥದ್ದು ಇಲ್ಲ, ದುಡ್ಡು ಕಾಸು ಖರ್ಚು ಮಾಡಿಕೊಂಡು ಮಾಡಿಕೊಳ್ಳುವುದು ಇಲ್ಲ.
ಈಗ ತಿಳಿಸುವಂಥ ಪರಿಹಾರಗಳನ್ನು ನಾವು ನಂಬಿಕೆಯಿಂದ ಮಾಡಿಕೊಳ್ಬೇಕು ಅಷ್ಟೇ. ನೀವು ಯಾವ ಪರಿಹಾರನಾದರೂ ಮಾಡ್ಕೊಳ್ಳಿ, ಅದರ ಮೇಲೆ ಪೂರ್ತಿಯಾಗಿ ನಂಬಿಕೆ ಇರಬೇಕು. ನಂಬಿಕೆಯಿಂದ ಮಾಡಿಕೊಂಡ್ರೆ 100ಕ್ಕೆ 100ರಷ್ಟು ಫಲ ಅನ್ನೋದು ನಮಗೆ ಸಿಗುತ್ತೆ. ಯಾರಿಗೆ ಕಷ್ಟ ಜಾಸ್ತಿ ಇರುತ್ತೆ ನೋಡಿ, ಎಲ್ಲ ದಾರಿಗಳು ಮುಚ್ಚೋಗಿದೆ ನಮಗೆ, ನಮ್ಮ ಲೈಫಲ್ಲೇ ತುಂಬ ಕತ್ತಲೆ ಕವಿದಿದೆ ಅಂತ ನಾವು ಅಂದ್ಕೊಳ್ತಾ ಇರ್ತೀವಿ ನೋಡಿ, ಅಂಥವರು ತಪ್ಪದೆ ಇದನ್ನು ನೀವು ಮಾಡ್ಕೊಂಡು ನೋಡಿ. ಮಂಗಳವಾರ ಸಂಧ್ಯಾಕಾಲದಲ್ಲಿ ಸಂಜೆ 7 ಗಂಟೆಯ ಒಳಗಡೆ ಮಾತ್ರ ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಅದಕ್ಕೆ ಮೇಲೆ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ತುಳಸಿ ಮಾತೆ ಕೂಡ ರಾತ್ರಿ ನಿದ್ದೆ ಮಾಡೋದ್ರಿಂದ ರಾತ್ರಿಗಳಲ್ಲಿ ನಾವು ಪರಿಹಾರಗಳನ್ನು ತುಳಸಿ ಮಾತೆ ಹತ್ರ ಮಾಡ್ಕೊಳ್ಳೋದಕ್ಕೆ ಹೋಗ್ಬಾರ್ದು. ಒಂದು 7 ಗಂಟೆಯ ಒಳಗಡೆ ಮಾತ್ರ ಮಾಡ್ಕೊಳ್ಬೇಕು. ಇದಕ್ಕೆ ನಮಗೆ ತುಂಬ ಶಕ್ತಿದಾಯಕವಾಗಿ ಆ ವಸ್ತು ಚಕ್ಕೆ. ಯಾವಾಗಲೂ ಅಷ್ಟೇ ಈ ಚಕ್ಕೆಯನ್ನು ಯಾರು ಪರಿಹಾರಗಳಿಗೆ ತಗೊಳ್ತಾರೆ ಅವರಿಗೆ ದುಡ್ಡು ಕಾಸಿನ ಸಮಸ್ಯೆಗಳು ಬೇಗ ಬಗೆಹರಿಯುತ್ತೆ. ಮನೆಯಲ್ಲಿ ಮನುಷ್ಯನಿಗೆ ಬಹಳ ದೊಡ್ಡ ಸಮಸ್ಯೆ ಅನ್ನೋದು ಒಂದು ಥರ ರೋಗ ಥರ ಕಾಡ್ತಾ ಇದೆ ಅಂದರೆ ಅದು ದುಡ್ಡು ಕಾಸಿನ ಸಮಸ್ಯೆನೇ. ಪ್ರತಿಯೊಂದಕ್ಕೂ ನಮಗೆ ದುಡ್ಡು ಇರಲೇಬೇಕು. ಎಷ್ಟು ಒಳ್ಳೆ ಸಂಬಂಧನೇ ಆಗಲಿ, ಅಲ್ಲಿ ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ದೂರ ಆಗ್ತಾರೆ. ಅಂದರೆ ಅಲ್ಲೂ ಕೂಡ ಒಂದು ಬಿಸ್ನೆಸ್ಸು, ದುಡ್ಡು ಕಾಸು ಪ್ರತಿಯೊಂದು ಕೂಡ ಇದರಿಂದನೇ ಇರುತ್ತೆ. ಅದಕ್ಕೆ ಎಲ್ಲವೂ ನಮಗೆ ಚೆನ್ನಾಗಿರಬೇಕು. ಸೊಸೈಟಿಯಲ್ಲಿ ನಮ್ಮದೇ ಆದಂಥ ಒಂದು ಹೆಸರನ್ನು ನಾವು ಗಳಿಸ್ಕೊಳ್ಬೇಕು. ನಮಗೆ ಒಂದು ಉತ್ತಮವಾದ ಜೀವನವನ್ನು ನಾವು ನಡೆಸ್ಕೊಂಡು ಹೋಗಬೇಕು ಅನ್ನೋದು ಸುಮಾರು ಜನಕ್ಕೆ ಆಸೆ ಅನ್ನೋದು ಇರುತ್ತೆ. ಆ ಆಸೆಯನ್ನು ನೆರವೇರಿಸ್ಕೊಳ್ಳೋದಕ್ಕೆ ನಮಗೆ ಮಾರ್ಗಗಳು ಗೊತ್ತಿಲ್ಲ ಅಂಥವರು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಕಾಳು ಮೆಣಸು ಗೊತ್ತು ನಿಮ್ಮೆಲ್ರಿಗೂ ಕೂಡ. ಕಾಳು ಮೆಣಸನ್ನು ಸ್ವಲ್ಪ ತಗೊಳ್ಬೇಕಾಗುತ್ತೆ. ನೀವೇನು ಕೌಂಟೆಲ್ಲ ತಗೊಳ್ಳೋದಕ್ಕೆ ಹೋಗಬೇಡಿ. ಎಷ್ಟು ನಿಮ್ಮ ಕೈಗೆ ಸಿಗುತ್ತೋ ಅಷ್ಟು ಕಾಳು ಮೆಣಸನ್ನು ಒಂದು ಚಕ್ಕೆಯನ್ನು ಮಾತ್ರ ತಗೊಳ್ಳಿ. ಇಷ್ಟು ಕೈಯಲ್ಲಿ ನೀವು ಇಟ್ಕೊಳ್ಬೇಕಾಗುತ್ತೆ. ಇದ್ರ ಜೊತೆ ಸ್ವಲ್ಪನೇ ಸ್ವಲ್ಪ ಅರಿಶಿಣವನ್ನು ಹಾಕ್ಕೊಳ್ಳಿ. ಪೂಜೆಗೆ ಬಳಸುವಂಥ ಅರಿಶಿಣವನ್ನು ಹಾಕ್ಕೊಳ್ಬೇಕು, ಬೇರೆ ಅರಿಶಿಣವನ್ನು ತಗೊಳ್ಳೋದಕ್ಕೆ ಹೋಗಲೇಬೇಡಿ. ಈ ಮೂರು ವಸ್ತುಗಳನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡಿದ್ದೆ ಹೇಳಿಕೊಂಡು ಇದನ್ನು ಮಾಡ್ಕೊಳ್ಬೇಕಾದ್ರೆ ಹೆಣ್ಣು ಮಕ್ಕಳಾದರೆ ತುಳಸಿ ಗಿಡದ ಹತ್ರ ಅಂದರೆ ನೀವು ನೋಡಿಕೊಂಡು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಸುಮಾರು ಜನ ತುಳಸಿ ಗಿಡವನ್ನು ಕೂಡ ಮುಟ್ಬೋದಾ, ಪೂಜೆ ಮಾಡ್ಬೋದಾ ಅಂತೆಲ್ಲ ಕೇಳ್ತಾರೆ ಹೆಣ್ಮಕ್ಳು. ನಿಮಗೆ ಗೊತ್ತಿರಲೇಬೇಕು, ಒಂದು 5 ದಿನಗಳವರೆಗೂ ಕೂಡ ಮುಟ್ಟಬಾರ್ದು, ನೋಡಬಾರ್ದು. ಅಂದರೆ ನಾವು ಆ ನೆರಳು ಕೂಡ ನಮ್ಮದು ಬಿದ್ದಾಗ ಗಿಡಗಳು ಒಣಗೋಗುತ್ತೆ. ಅದಕ್ಕೋಸ್ಕರ ನೋಡಿಕೊಂಡು ಇದನ್ನು ನೀವು ಮಾಡ್ಕೊಂಡು ನೋಡಿ, ನಿಮ್ಮ ಮನೆಯಲ್ಲಿ ಅಭಿವೃದ್ಧಿ ಅನ್ನೋದು ತಾನಾಗೆ ಯಾವ ಥರ ಬರುತ್ತೆ, ಕಷ್ಟಗಳು ಅನ್ನೋದು ಯಾವ ಥರ ಓಡೋಗುತ್ತೆ ಅನ್ನೋದು. ನೀವು ಬಯಸಿದ ಜೀವನ ಸುಖವಾಗಿ ನಿಮಗೆ ಸಿಗಬೇಕು ಅಂದರೆ ಮಂಗಳವಾರದ ದಿನ ತಪ್ಪದೇ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಬೇರೆ ದಿನಗಳಲ್ಲಿ ಮಾಡ್ಕೊಳ್ಬಹುದಾ ಅನ್ನೋದು ನಿಮ್ಮ ಪ್ರಶ್ನೆ ಆಗಿರುತ್ತೆ. ದಯವಿಟ್ಟು ಬೇರೆ ದಿನಗಳಲ್ಲಿ ನಮಗೆ ಅಷ್ಟು ಶಕ್ತಿದಾಯಕವಾಗಿ ಇರೋದಿಲ್ಲ. ಕೆಲವೊಂದು ಪರಿಹಾರಗಳನ್ನು ಕೆಲವೊಂದು ದಿನಗಳಲ್ಲಿ ಮಾಡಿಕೊಂಡಾಗ ಆ ಕಷ್ಟಕ್ಕೆ ಅದು ನಿವಾರಣೆ ಅನ್ನೋದು ಒಂದು ಆನ್ಸರ್ ಅನ್ನೋದು ಸಿಗುತ್ತೆ. ಅದಕ್ಕೋಸ್ಕರ ಇದನ್ನು ಸಂಜೆ 7 ಗಂಟೆಯ ಒಳಗಡೆ ನೀವು ಈ ಪರಿಹಾರವನ್ನು ತಪ್ಪದೇ ಮಾಡ್ಕೊಳ್ಳಿ. ಸತತವಾಗಿ ಯಾರು ಶುಕ್ರವಾರ ಮಂಗಳವಾರದ ದಿನಗಳಲ್ಲಿ ತುಳಸಿ ಗಿಡದ ಹತ್ತಿರ ಪುಟ್ಟದಾಗಿ ದೀಪಾರಾಧನೆ ದೀಪ ಹಚ್ತಾರೆ, ಅವರ ಸಮಸ್ಯೆಗಳು ಬೇಗನೆ ಕರ್ಪೂರದ ರೀತಿ ಕರ್ಗೋಗುತ್ತೆ. ನಮಗೆ ಬೆಟ್ಟದಷ್ಟು ಸಮಸ್ಯೆಗಳು ಅಂತ ಹೇಳ್ತೀವಲ್ವ, ಅಂಥವರು ಈ ಸಣ್ಣ ವಿಧಾನವನ್ನು ಫಾಲೋ ಮಾಡಿ. ಎಷ್ಟು ಚೆನ್ನಾಗಿರುತ್ತೆ, ಒಳ್ಳೆ ಪರಿಹಾರ ಅಂತ ನಿಮಗೇನೆ ಅನಿಸುತ್ತೆ. ನಿಮಗೆ ಏನು ಮನಸ್ಸಲ್ಲಿರುತ್ತೋ ಅದನ್ನು ಹೇಳ್ಕೊಳ್ತಾ ಒಂದು 5 ನಿಮಿಷ ನೀವು ಕೂತ್ಕೊಂಡು ದೀಪ ಹಚ್ಚಿಬಿಟ್ಟು ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ಅಥವಾ ದೀಪ ಹಚ್ಚೋದಕ್ಕಾಗೋದಿಲ್ಲ ಅಕ್ಕ, ಮಾಡ್ಕೊಳ್ಬಹುದಾ ಅಂದರೆ ಆಗೂ ಕೂಡ ನೀವು ಮಾಡ್ಕೊಳ್ಬಹುದು, ತೊಂದರೆ ಅಂತೂ ಏನೂ ಇಲ್ಲ. ಈ ಪರಿಹಾರವನ್ನು ಮಾಡ್ಕೊಳ್ಳೋದಕ್ಕೆ ನಿಮಗೆ ಎರಡೇ ವಸ್ತುಗಳು, ಅದು ಅಡಿಗೆ ಮನೆಯಲ್ಲಿರುವಂಥ ವಸ್ತುಗಳು. ಇದನ್ನು ಮಾಡಿದಾಗ ಶ್ರೀಮನ್ನಾರಾಯಣ ಸಮೇತ ಲಕ್ಷ್ಮೀದೇವಿ ನಮ್ಮ ಮನೆಗೆ ಬಂದು ಸ್ಥಿರವಾಗಿ ನೆಲೆಸ್ತಾಳೆ. ಪ್ರತಿಯೊಬ್ಬರಿಗೂ ಗೊತ್ತಿರುವಂಥದ್ದು, ಸಂಧ್ಯಾಕಾಲದಲ್ಲಿ ಲಕ್ಷ್ಮೀದೇವಿ ಪ್ರತಿಯೊಬ್ಬರ ಮನೆ ಹತ್ರ ಕೂಡ ಆ ತಾಯಿ ಬರ್ತಾಳೆ. ಲಕ್ಷ್ಮೀನಾರಾಯಣ ಇಬ್ಬರೂ ಕೂಡ ನಮ್ಮ ಮನೆಯ ಒಳಗಡೆ ಪ್ರವೇಶ ಆಗೋದಕ್ಕೆ ಈ ಪರಿಹಾರ ತುಂಬಾ ಒಳ್ಳೆಯದು. ಎಲ್ರಿಗೂ ಒಳ್ಳೆಯದಾಗಲಿ, ಮಾಡ್ಕೊಂಡು ನೋಡಿ. ಧನ್ಯವಾದಗಳು.